Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಎಲ್ಲರಿಗೂ ಶುಭೋದಯ. ಮಾತೃದೇವೋ ಭವ. ಇವತ್ತು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕರಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ತಾಕತ್ತು ಸಾಮರ್ಥ್ಯದ ಬಗ್ಗೆ ಹೇಳ್ತಾನೆ. ಬಹು ವಿಶೇಷವಾಗಿ ಈ ತೊಂಬತ್ನಾಲ್ಕರಲ್ಲಿ ಹುಟ್ಟಿರುವವರಿಗೆ ಒಂದು ಸ್ವಲ್ಪ ಶಾಪಗ್ರಸ್ತ ಜೀವನವೇನೋ, ಅರ್ಧ ಸುಖ, ಅರ್ಧ ಬಲ, ಅರ್ಧ ನೆಮ್ಮದಿ, ಅರ್ಧ ಜೀವನ ಅನ್ನತಕ್ಕಂಥದ್ದನ್ನ ಸೂಚಿಸ್ತಿದೆ. ಇದೆ ಪ್ರತಿಭೆ ಇದೆ, ಪರಿಶ್ರಮ ಪಡ್ತೀರಿ, ಡಬಲ್ ಕೆಲಸ ಸಿಂಗಲ್ ಪೇಮೆಂಟ್ ಆಗ್ತಿರುತ್ತೆ, ಇಲ್ಲ ಸಿಂಗಲ್ ಪೇಮೆಂಟ್ ಡಬಲ್ ಖರ್ಚಾಗ್ತಿರುತ್ತೆ. ದೊಡ್ಡ ಜವಾಬ್ದಾರಿಗಳು. ನೀವು ಒಬ್ಬ ಗುಪ್ತಗಾಮಿನಿಯೇ, ನಿಮ್ಮನ್ನು ಅರ್ಥ ಮಾಡ್ಕೊಳ್ಳೋದು ತುಂಬಾ ಕಷ್ಟ. ಕರ್ಣನ ಹಾಗೆ ವಿಲ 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 ಒದ್ದಾಟ. ಅಸ್ತ್ರಗಳು ಗೊತ್ತು, ಶಸ್ತ್ರಗಳು ಗೊತ್ತು, ವಿದ್ಯೆ ಗೊತ್ತು, ಆದರೂ ಎಲ್ಲಿಯೂ ಪ್ರಯೋಜನಕ್ಕೆ ಬರ್ತಿಲ್ಲ ಅನ್ನೋ ಒಂದು ಕೊರಗಿರುತ್ತೆ. ಯಾರೋ ನಿಮ್ಮ ಅವಕಾಶಗಳನ್ನ ಕಿತ್ಕೋತಿದ್ದಾರೆ, ದುರುಪಯೋಗ ಮಾಡ್ಕೋತಿದ್ದಾರೆ ನಿಮ್ಮನ್ನ, ನಿಮ್ಮ ವಿದ್ಯೆಯನ್ನ, ಮೇಧಸ್ಸನ್ನ, ಬುದ್ಧಿಶಕ್ತಿಯನ್ನ, ಜ್ಞಾನಶಕ್ತಿಯನ್ನ ಅನ್ನತಕ್ಕಂಥ ಒಂದು ಕೊರಗಿರುತ್ತೆ ಮಕ್ಕಳೇ. ಗೊತ್ತಿಲ್ಲ ಯಾಕೆ ಹೀಗೆ ಅಂತ. ಆಯಾಯ ಋತುಮಾನಕ್ಕೆ ತಕ್ಕಂತೆ ಒಬ್ಬ ವ್ಯಕ್ತಿಯ ಸೃಷ್ಟಿಯನ್ನ ಮಾಡ್ತಾನೆ ಭಗವಂತ. ನಾವೆಲ್ಲರೂ ನಾವೆಲ್ಲರೂ ಶಾಪಗ್ರಸ್ತರೇ. ಆ ಶಾಪದಲ್ಲಿ ನಾವು ಒಂದು ಪುಣ್ಯವನ್ನು ಹುಡುಕ್ಬೇಕು, ಶಾಪ ಕಳೆದುಕೊಳ್ಳುವ ಒಂದು ಪ್ರಯತ್ನ ಮಾಡಬೇಕು. ನಾವಾಗಿ ಭಗವಂತನ ಬಳಿ ಕೇಳಿ ಭೂಮಿಗೆ ಬಂದಿರುವುದು ನೆನಪಿಟ್ಟುಕೊಳ್ಳಿ. ಭಗವಂತನಿಗೆ ನಮಗೆ ದುಃಖ ಕೊಟ್ಟು ಖುಷಿ ಪಡುವ ಅವಶ್ಯಕತೆ ಇಲ್ಲ. ಆತ ಅಹಂ ತತ್ವಮಸಿ, ಎಲ್ಲವನ್ನು ಸಮನಾಗಿ ನೋಡುವಂತಹ ಪರಮಾಪ್ತ ಅಂತ ಒಂದು ಪರಮಾತ್ಮ ನಮಗ್ ನೋವು ಕೊಟ್ಟು, ಹಾಗೆ ನಾವು ಖುಷಿಲಿರೋದನ್ನ ನೋಡಿ ಕೂಡ ಆತ ಖುಷಿ ಪಡೋಲ್ಲ, ನಾವು ದುಃಖದಲ್ಲಿರುವುದನ್ನು ನೋಡಿ ದುಃಖ ಪಡೋದಿಲ್ಲ. ನಾವು ಅವನ ಹತ್ರ ಕೇಳ್ಕೊಂಡಿದ್ದೇವೆ, ನನಗೆ ಮರಳಿ ಒಂದು ಅವಕಾಶ ಕೊಡು, ನನ್ನ ಕರ್ತವ್ಯ ಮಾಡ್ಲಿಕ್ಕೆ ಅಂತ ಹೇಳಿದ್ದಕ್ಕೆ ಲಕ್ಷಾಂತರ ಯೋನಿಗಳನ್ನ ದಾಟಿಸಿ ನಮಗೊಂದು ಮನುಷ್ಯ ಯೋನಿಯಲ್ಲೊಂದು ಜನನ. ನಾವು ಏನಕ್ಕೆ ಬದುಕ್ತಿದ್ದೀವಿ ಅನ್ನೋದು ಗೊತ್ತಿಲ್ಲ ಎಷ್ಟೋ ಜನಕ್ಕೆ. ಯಾಕೆ ಬಂದಿದ್ದೇವೆ, ಏನ್ ಮಾಡ್ಬೇಕು, ಯಾವ ಜವಾಬ್ದಾರಿ ತಗೋಬೇಕಿಲ್ಲ. ಸಮಾಜ ಕಲುಷಿತ ಮಾಡೋದು, ಧರ್ಮದ ಹೆಸರಿನಲ್ಲೋ, ಜಾತಿ ಹೆಸರಿನಲ್ಲೋ, ಭಾಷೆ ಹೆಸರಿನಲ್ಲೋ ಇನ್ನೊಂದು ಏನೋ ಮಾಡ್ತಿದ್ದಾರೆ, ಇರ್ಲಿ. ಇವುಗಳೆಲ್ಲದರ ನಡುವೆ ಹುಟ್ಟಿರುವಂಥ ನೀವು ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕರಲ್ಲಿ ಹುಟ್ಟಿರ್ತಕ್ಕಂಥವರು ಇಂಥದ್ದೊಂದು ನೋವಿನ ಬಾಧೆಯಿಂದ ಒದ್ದಾಡುತ್ತೀರಿ, ಗೊತ್ತಿಲ್ಲ. ಆದರೆ ನಿಮಗೊಂದು ವಿಚಿತ್ರ ನಡೆಯುತ್ತೆ.
ದಿಢೀರ್ ದುಡ್ಡು ದಿಢೀರ್ ಹೆಸರು ಬರುತ್ತೆ. ಬೇಕಾದ್ರೆ ನೀವು ಕಮೆಂಟ್ಸ್ ಅಲ್ಲಿ ಹಾಕ್ತೀರಿ ನೋಡಿ, ಗುರುಗಳೇ ಆಗಿದೆ ಅಂತ. ಜೇಬು ತುಂಬಾ ದುಡ್ಡು, ಕೈ ತುಂಬಾ ಕೆಲಸ, ದಿಢೀರಂತಿರೋಲ್ಲ. ಲಾಟ್ರಿ ಹೊಡೆದಾಗೆ ಯಾರೋ ಇವನು ಅಂತ ರಾತ್ರಿ ರಾತ್ರಿ ಸೂಪರ್ ಸ್ಟಾರ್ ಆಗ್ತೀರಿ ನೀವು. ಆದ್ರೆ ನಿಮಗೆ ಅದ್ರ ಬಗ್ಗೆ ನಂಬಿಕೆ ಇರೋಲ್ಲ. ದಿಢೀರಂತ ಕೈಯಲ್ಲಿ ಚಾವಡಿಲಿಕ್ಕೆ ದುಡ್ಡಿರೋಲ್ಲ. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಹುಟ್ಟಿದವ್ರು ಏನೋ ಒಂಥರ ಗುಪ್ತ ಗುಪ್ತ ಪ್ರೀತಿ, ಗುಪ್ತ ಗುಪ್ತ ನೋವು, ಏನೋ ಎಲ್ಲೋ ಒಂದು ನೋಡ್ಲಿಕ್ಕೆ ಎಲ್ಲ ಇದ್ದಾಗ ಕಾಣಿಸುತ್ತೆ, ಏನೂ ಇಲ್ಲದಂತ ತೊಳಲಾಟದಲ್ಲಿ ಒದ್ದಾಡ್ತಿರ್ತಾರೆ. ನಿಮಗಿಂತ ಜ್ಞಾನಿ ಇಲ್ಲ, ನಿಮಗಿಂತ ವ್ಯಾಸರಿಲ್ಲ, ನಿಮಗಿಂತ ಕನಕದಾಸರಿಲ್ಲ, ನಿಮಗಿಂತ ಬ್ರಹ್ಮಜ್ಞಾನಿ ಇಲ್ಲ, ನಿಮಗಿಂತ ಮೇಧಸ್ಸಿನ ಬಿಸ್ನೆಸ್ ಮ್ಯಾನ್ ಇಲ್ಲ. ಸ್ವಲ್ಪ ಪುಕ್ಕುಲ್ರೆ, ಒಂಥರ ಫಿಸಿಕಲಿ ನೋಡೋಕೆ ತುಂಬಾ ಸ್ಟ್ರಾಂಗ್ ಆಗಿ ಕಾಣಿಸ್ತೀರಾ, ಒಳಗಡೆ ಬಿದಿರು ಬೊಂಬೆ, ಟೊಳ್ಳು, ಭಯ, ನೋಡೋಕ್ ಮಾತ್ರ ಹೀಗೆ ಹೀಗೆ ಅಂತ ನಡೀತಕ್ಕಂಥದ್ದಷ್ಟೇ. ಈ ಬಾಡಿ ಬಿಲ್ಡರ್ಗಳು ಹಿಂಗೆ ನಡೀತಾರೆ ನೋಡಿ, ಒಳಗಡೆ ತುಂಬಾ ಟುಸ್ಪಟಾಕಿಗಳವರು, ಬರೀ ಬಾಡಿನ ಇಟ್ಕೊಂಡು ನಡೆಯೋದಷ್ಟೇ. ನೀವು ಆ ಥರದ್ದು ಒಂದು ಪ್ರಭಾವ ನಂಬಬೇಡಿ, ನಂಬಿ ಮೋಸ ಹೋಗ್ತೀರಾ. ದಿಢೀರ್ ದುಡ್ಡು, ದಿಢೀರ್ ಹೆಸರು, ದಿಢೀರ್ ಲಾಭ ಅಂತ ಹೋಗ್ಬೇಡಿ. ತುಂಬಾ ಆತ್ಮೀಯರ ಹತ್ರ ಎಚ್ಚರಿಕೆ. ನಿಮ್ಗೆ ಸ್ನೇಹಿತರುಗಳು ಕಡಿಮೆ, ಭಾವನಾತ್ಮಕವಾಗಿ ನಿಮಗೆ ಬೇಗ ಡಿಪ್ರೆಷನ್ ಆಗೋದು, ಮೈಗ್ರೇನ್ ಆಗೋದು, ಸೈನಸ್ ಆಗೋದು, ಬ್ಯಾಕ್ ಪೇನ್ ಬರೋದು, ಕಣ್ಣು ಕನ್ನಡಕ ಬರೋದು, ಒಬ್ಬರೇ ಕುತ್ಕೊಂಡು ಅಳಬೇಕು ಅನ್ನೋದು, ಡಿಪ್ರೆಷನ್ ಟ್ಯಾಬ್ಲೆಟ್ಸ್ ತಗೊಳ್ಳೋದು, ಈ ಥರದ್ದೆಲ್ಲ ಬರುತ್ತೆ. ಸೈಕಲಾಜಿಕಲಿ ಬೇಗ ಒತ್ತಡಕ್ಕೊಳಗಾಗ್ತದೆ. ತುಂಬ ಬ್ಯುಸಿ ಇಟ್ಕೊಳ್ತಕ್ಕಂಥದ್ದು ಮಾಡಿ. ಆಯಿತು ಅಂದರೆ ವಯಸ್ಸಾದವರ ಸೇವೆ ಮಾಡಿ. ಆಗಾಗ ನಿಮ್ಮ ಬರ್ಡೇ, ಅಮ್ಮನ ಬರ್ಡೇ, ಅಪ್ಪನ ಬರ್ಡೇ ಅಂತ ಬಂದಾಗ ಪ್ರೀತಿ ವಿಚಾರದಲ್ಲಿ ಅಲ್ಲೊಂದು ಎಡವಟ್ಟುಗಳು ನಡೆಯುತ್ತೆ, ಜಾಗ್ರತೆ. Keep a friendship, not a relationship. ಜಾಗ್ರತೆ. ನೀವು ತುಂಬ ಅಟ್ಯಾಚ್ ಆಗೋದು ಜಾಸ್ತಿ, ಅದರಿಂದ ಮನಸ್ಸಿಗೆ ಘಾಸಿ ಆಗ್ಬಿಡುತ್ತೆ. ಒಂದು ಪುಟ್ಟ ಡೈರಿ ಇಟ್ಕೊಂಡು ಬರೆಯೋ ಅಭ್ಯಾಸ ಮಾಡ್ಕೊಳ್ಳಿ. ಸ್ವಲ್ಪ ಏನಾದರೂ ಒಂದು ಫಿಸಿಕಲ್ ಆಕ್ಟಿವಿಟೀಸ್ ಇಟ್ಕೊಳ್ಳಿ, ಒಂದೇ ಕಡೆ ಕುತ್ಕೋಬೇಡಿ. ಬಡ ಮಕ್ಕಳಿಗೆ ಗುರುವಾರ ಗುರುವಾರ ರಾಮರ ಆಲಯಕ್ಕೆ ಹೋದಾಗ ಒಂದು ಬಡ ಮಕ್ಕಳಿಗೆ ಏನಾದರೂ ಸಿಹಿ ಹಣ್ಣು ಕೊಡೋದು, ಕೈವಾರ ಕ್ಷೇತ್ರ, ಗುರುಗಳ ಕ್ಷೇತ್ರ, ಸಿದ್ಧಾರೂಢರ ಕ್ಷೇತ್ರ, ದತ್ತ ಕ್ಷೇತ್ರ, ಮಂತ್ರಾಲಯ ಕ್ಷೇತ್ರ, ಈ ರೀತಿ ಹೋಗಿ ಬರ್ತಕ್ಕಂಥದ್ದು ಒಂದು ಸಂಕಲ್ಪ ಮಾಡ್ಕೊಳ್ಳಿ, ನೆಮ್ಮದಿ ಕೊಡ್ತಕ್ಕಂಥದ್ದಾಗುತ್ತೆ. If possible ನಿಮಗೆ ತುಂಬಾ ದಾನ ಮಾಡೋ ಗುಣ, ಜಾಗ್ರತೆ, ಕೊಡೋ ಬುದ್ಧಿ ಜಾಸ್ತಿ ನಿಮಗೆ, ಸ್ವಲ್ಪ ಎತ್ತಿಟ್ಕೊಳ್ಳಿ ಎತ್ತಿಟ್ಕೊಳ್ಳಿ, ಜಾಗ್ರತೆ. ಆಯಿತು ಅನ್ನುವುದಾದರೆ ಒಂದು ಪುಟ್ಟದಾಗಿ ಒಂದು ಗುರು ಯಂತ್ರವನ್ನ ಧರಿಸ್ಕೊಳ್ಳಿ. ಯಾಕಂದ್ರೆ ಗುರು ಜ್ಞಾನಕಾರಕ, ನಿಮ್ಮನ್ನ ಬೇಗ ಬಳಸ್ಕೊಬಿಡ್ತಾರೆ ನಿಮ್ ಜ್ಞಾನ. So you should aware that ಅನ್ನೋ ಕಾರಣಕ್ಕೆ ಒಂದು ಗುರು ಯಂತ್ರ ಅಂತ ಹೇಳಿರ್ತಾನೆ. ಹಣೆಯಲ್ಲಿ ಹಳದಿ ತಿಲಕ ಯಾವಾಗಲೂ ಹಚ್ಕೊಳ್ತಕ್ಕಂಥದ್ದು ಮಾಡಿ. ಸೊ ಅದು ನಿಮ್ಮನ್ನ ಸಮಾಧಾನವಾಗಿಡುತ್ತೆ. ಪ್ರತಿ ಸಂಕಷ್ಟಿ ಗಣಪನ ಆಲಯಕ್ಕೆ ಹೋಗಿ, ರಂಗಣ್ಣನ ಕ್ಷೇತ್ರಗಳಿಗೆ ಹೋಗಿ, ಆದಿರಂಗ, ಮಧ್ಯರಂಗ, ಕೊನೆ ರಂಗ, ಮಾಗಡಿ ರಂಗ, ಅರಸೀಕೆರೆ ರಂಗ, ಈ ರೀತಿ ಕಾವೇರಿ ಸ್ನಾನ ಮಾಡಿದ್ರೆ ತುಂಬಾ ಒಳ್ಳೇದು.
ನಮಾಮಿ ಶಂಕರ. ನನ್ನ ಪ್ರೀತಿಯ ಆಧ್ಯಾತ್ಮಿಕ ಬಂಧುಗಳೇ, ಪ್ರತಿಯೊಬ್ಬರ ಜೀವನದಲ್ಲೊಂದು ಕೆಲವೊಂದು ಪ್ರಶ್ನೆಗಳಿರುತ್ತೆ, ಉತ್ತರವಿಲ್ಲದ ಪ್ರಶ್ನೆಗಳಿಲ್ಲ. ಅಂಥದ್ದೊಂದು ಸಮಸ್ಯೆ ಇದೆಯಾ? ಜ್ಯೋತಿಷ್ಯ ಮುಖೇನ ಹಾಗೂ ಆಧ್ಯಾತ್ಮಿಕ ಮುಖೇನ ನಿಮ್ಮ ಪ್ರಶ್ನೆಗಳಿಗೊಂದು ಪುಟ್ಟ ಸಮಾಧಾನ. ಈ ಕೂಡಲೇ ಕೆಳಗಿನ ಸಂಖ್ಯೆಗೆ ಕರೆ ಮಾಡಿ, ಇಲ್ಲವೇ ವಾಟ್ಸಪ್ ಮಾಡಿ, ಹಾಗೂ ನಮ್ಮ ನಮಾಮಿ ಶಂಕರ ಯೂಟ್ಯೂಬ್ ಚಾನೆಲ್ ಮುಖಾಂತರವೂ ಕೂಡ ಸರಳ ಪರಿಹಾರವನ್ನು ತಾವು ವೀಕ್ಷಿಸಿ ಹಾಗೂ ಪಡೆಯಬಹುದು. ನಮಾಮಿ ಶಂಕರ.